ರೆಡಿ, ಇನ್ನೊಂಚೂರು ಮುಂದೆ ಹೋಗು.
ಸಮಸ್ತ ಎಲ್ಲ ನನ್ನ ರೈತ ಮಾನ್ಯರಿಗೆ ಈ ರೈತ ಸನ್ಯಾಸಿಯ ನಮಸ್ಕಾರಗಳು. ಇವತ್ತು ನಮ್ಮೂರಿನ ಗ್ರಾಮದ ಹಬ್ಬ ಇದೆ. ದಯವಿಟ್ಟು ಈ ಚಾನೆಲ್ನ ಯಾರ್ಯಾರು ನೋಡ್ತಾ ಇದ್ದೀರಾ ಎಲ್ಲ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಈ ರೈತರು ಮಕ್ಕಳಿಗೆ ಹೆಣ್ಣು ಕೊಡ್ತಲ್ಲ ಅಂತ ಒಂದು ದೊಡ್ಡ ಹಬ್ಬ ಮಾಡಿದ್ದು, ಅದಕ್ಕೋಸ್ಕರ ಇವತ್ತೊಂದು ಕಾರ್ಯಕ್ರಮ ಮಾಡಿದ್ದೀವಿ. ಹಂಗಾಗಿ ಪ್ರತಿಯೊಬ್ಬರು ಕೂಡ ಇದನ್ನ ನೋಡಿದವರು ಶೇರ್ ಮಾಡಿ. ದಯವಿಟ್ಟು ರೈತರಿಗೆ ಹೆಣ್ಣು ಕೊಡಿ, ಸಕಾಲಕ್ಕೆ ಮಳೆ ಆಗಲಿ ಅಂತ ಒಂದು ದೊಡ್ಡ ಹೋಮ ಮಾಡಿ ಇವತ್ತು ಜೀರ್ಣೋದ್ಧಾರ ಮಾಡಿ ಕಳಸ ಕೂರಿಸಿ ಒಂದು ಹಬ್ಬ ಮಾಡಿದೀವಿ. ನಮ್ಮ ಸುತ್ತಮುತ್ತ ಹಳ್ಳಿಗೆಲ್ಲ ಊಟ ಹಾಕಂತ ಒಂದು ಕಾರ್ಯಕ್ರಮನ ರೈತರೇ ಹಮ್ಮಿಕೊಂಡಿದೀವಿ. ಎಲ್ಲರೂ ಬನ್ನಿ, ಪ್ರತಿಯೊಂದು ಊರಲ್ಲೂ ಇದ್ದಾರೆ ಹಬ್ಬ ಮಾಡಿ, ಮಳೆ ಹುಯ್ಲಿ, ಒಳ್ಳೇದಾಗಲಿ. ಹಾಂ, ಎತ್ಕೊಬಿಡು ಎಲ್ಲ. ಎತ್ಕೊಳ್ರ, ಹೋಗಿ ಒಂಕದ ಎತ್ಕೊಳ್ರ, ಎತ್ಕೊಳ್ಳ ಬೇಕಾದಷ್ಟ. ಏಯ್ ಭೀಮಾ, ಎತ್ಕೊಳ್ಳಲ್ಲ ಮನೆ. ಏಯ್, ಮನೆಗಾವತ್ತು ಎತ್ಕೊಳ್ಳ, ಆಯ್ತು. ಎತ್ಕೋಬೇಕು ದೇವ್ರದು. ಕೈ ಹಾಕ್ಲ ಭೀಮಾ, ಎತ್ತು ಅಲ್ಲಿ.
ಅಲ್ಲೇ ಅಲ್ಲೇ ಒಬ್ಬರಿಗೊಬ್ರು ಎತ್ಕೊಡ್ರವ ಅಲ್ಲೇನೆ, ಯಾರು ಮುಂದೆ ಬರಕ್ಕಾಗಲ್ಲ.
ಏಯ್.
ಅಲ್ಲೇ ಹಿಂದ್ಗಡೆ ಕೊಡಿ.
ಕೊಡು ಕೊಡು ಕೊಡ ಕೊಡ, ಸಾಕಾಯ್ತು.
ಎಲ್ಲ ನಾಲ್ಕನೇ ಗ್ರಾಮಸ್ಥರು. ಬಹುಶಃ ಈ ಒಂದು ದೇವಸ್ಥಾನ 2019ನೇ ಇಸ್ವಿನಲ್ಲಿ ಒಂದು ಹಳೆ ದೇವಸ್ಥಾನ ಇತ್ತು. ಈ ದೇವಸ್ಥಾನ
ನಮ್ಮೂರ ದೇವರ ಉತ್ಸಾಹ ನೋಡಿರು. ಬರ್ತೈತೆ ಬರ್ತೈತೆ, ನಮ್ಮ ಮನೆ ಹತ್ರ ದೇವ್ರು ಬರ್ತೈತೆ ನೋಡಿ. ಮಾಮಿ ಕೈ ಮಾಡಿ ಡ್ಯಾನ್ಸ್ ಮಾಡ. ಹಾಂ, ಬಡೀರಿ ಬಡೀರಿ, ಬಡೇ ಡ್ಯಾನ್ಸ್ ಪಾಪ. ಕಣ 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 ಕಣ. ಬಡಿ, ಹಾ ಬಡಿ ಬಡಿ, ಡ್ಯಾನ್ಸ್ ಹೊಡಿಯ ಗುಬ್ಬಿ ಈಗ. ಹೈ, ಹೆಂಗ್ ಗೊತ್ತ ಹೋಯ್ತವನ? ವಿಡಿಯೋ ವಿಡಿಯೋ ಮಾಡೋದು. ಏನ?
ನಮ್ಮೂರ ಇವತ್ತಿನ ಒಂದು ದೇವರ ಮಹೋತ್ಸವದಲ್ಲಿ ಊಟದ ಏರ್ಪಾಟು ಮಾಡಿದ್ದೀವಿ. ಅಣ್ಣ, ಊಟ ಬಡಿಸೋದಲ್ಲ, ವಿಡಿಯೋ ಮಾಡೋದು. ವಿಡಿಯೋ ಮಾಡ್ತಾ ಇದೀವಿ ಎಲ್ಲರನ್ನೂ. ದೇವರ ಸನ್ನಿಧಿ ಕಾರ್ಯಕ್ರಮ ಇವತ್ತು ಅದ್ದೂರಿಯಾಗಿ ಭೋಜನ ಕೂಟ. ನೋಡಿ, ನಮ್ಮೂರಲ್ಲಿ ದೇವರ ಒಂದು ಕಾರ್ಯಕ್ರಮದಲ್ಲಿ ಬೆಳಗ್ಗೆಯಿಂದ ಸ್ಟಾರ್ಟ್ ಮಾಡಿದೀವಿ ಅನ್ನದಾನ ಸಮರ್ಪಣೆಗೆ, ಇನ್ನೂ ಕೂಡ ನಿಲ್ಸಿಲ್ಲ. ಈ ಬೆಂಗಳೂರಿಂದ ಬಂದಿರತಕ್ಕಂಥ ಮಹಾನ್ ವ್ಯಕ್ತಿಗಳಿವರು. ನೋಡಿ, ನಮ್ಮ ಇವನು ಬೆಳಗ್ಗೆ ಎರಡು ರೌಂಡ್ ಬೆಳಗ್ಗೆ ಸ್ಟಾರ್ಟ್ ಮಾಡಿರೋ ತಿಂಡಿಯಿಂದ ಊಟದವರೆಗೂ 5,000 ಆಗದೆ. ಆ ಮಾವ, ಇಲ್ಲಿ ಬರೋ, ಇಲ್ಲಿ ಬರೋ, ಬನ್ನಿ ಬನ್ನಿ ಬೈಲಿ. ಆ ಬಂದ ಬಂದ. ನೋಡಿ, ಎಷ್ಟು ಜನಸಂಖ್ಯೆ ಸೇರಿದೆ ಇದೊಂದು ಗ್ರಾಮದಲ್ಲಿ. ನಮ್ಮೂರ ಗ್ರಾಮದಲ್ಲಿ ಇಷ್ಟು ಜನ ಇರ್ತೀವಿ ಅಂತ ನಮಗೆ ಗೊತ್ತಿರಲ್ಲ. ಹೇಳು ಹೇಳು, ನೀನ್ ಅನಿಸಿಕೆ ಹೇಳು ಮಾವರೇ. ನಮ್ಮೂರಿನ ಗ್ರಾಮ ದೇವತೆ ಹಬ್ಬ, ಗ್ರಾಮದ ಹಬ್ಬ ನಡೀತಿದೆ.
ಗ್ರಾಮದ ಹಬ್ಬ, ದೇವತೆ ಹಬ್ಬ ನಡೀತಾ ಇದೆ.
ಹೇಳಿ ಹೇಳಿ, ಬೈಲಿ ಈ ಕಡೆಗೆ. ನೋಡಿ, ಎಂತ ಜನಸಂಖ್ಯೆ ಸೇರಿದೆ ನಾಟ್ನಳ್ಳಿ ಗ್ರಾಮದಲ್ಲಿ. ಬಾರ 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 ಬಾರ. ಇಲ್ಲೆಲ್ಲ ಇಲ್ಲಿ ಎಲ್ಲರೂ. ಓಹೋ ಭಯ್ಯ, ಊಟ ಮಾಡಿ. ಏನೇನು ಹಾಕಿದಾರೆ ಇಲ್ವಾ ಅಂತ ನೋಡ್ತಾ ಇದೀವಿ. ಫಾಸ್ಟಾಗಿ ಹೋಗ್ಬೇಕಿದು.
ರೋಹಿತ್, ನೀನು ಯಾವತ್ತೂ ನನ್ನ ಇದನ್ನ ಸಬ್ಸ್ಕ್ರೈಬ್ ಮಾಡ್ಲಿಲ್ಲ, ಏನಿಲ್ಲ. ಊಟ ಮಾಡಪ್ಪ. ಎಲ್ಲ ನಿಮ್ಮ ವೈಫು ಇವರೇ. ಯಾವ ಒಳ್ಳೇದಾಗ್ಲಿ ನಿಮ್ಗೆ. ನಮ್ಮೂರ ಹಬ್ಬಕ್ಕೆ ಬೇರೆ ಬಂದಿದ್ದೀರಾ. ಯೂಟ್ಯೂಬ್ ಇದು ಎಲ್ಲ ಜನ ಎಲ್ಲ ನೋಡ್ತಾರೆ ನಿಮ್ನ. ಮದೇವು, ಚೆನ್ನಾಗಿ ಊಟ ಮಾಡು. ಭಯ್ಯ, ಅಲ್ಲೇ ಕುತ್ಕೊಟ್ಟಿದ್ದಿ. ಹೇಳಿ ಮಾವ್ರೆ, ನಮ್ಮೂರಿನ ಈ ಗ್ರಾಮದ ಒಂದು ಹಬ್ಬದ ವಾತಾವರಣ ಹೆಂಗಿದೆ ಅಂತ.
ವಾತಾವರಣ ಚೆನ್ನಾಗಿದೆ.
ಹಾ.
ವಾತಾವರಣ, ಊರ ಜನ ಎಲ್ಲ ಸಮಯದಿಂದ ಹಳ್ಳಿ ಊರಿಂದ ಬಂದು ನೆಮ್ಮದಿಯಿಂದ ಊಟ ಮಾಡ್ತಾ ಇದಾರೆ.
ಹಾ. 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 ಹಾ.
ಒಳ್ಳೆ ಇಂಥ ಸುಖ ನಾನು ಯಾವತ್ತೂ ನೋಡಿಲ್ಲ.
ಹಾ.
ಇವತ್ತೇ ನೋಡ್ತಾ ಇರೋದು.
ಹಾ.
ನಾನು ಬುದ್ಧಿ ಕಂಡದಕ್ಕೆ ಇವತ್ತು ನೋಡಿದೆ, ಸಕ್ಸಸ್ ಆಯ್ತು.
ನೋಡಿ, ಈ ತರ ದೇವ್ರ ಕಾರ್ಯಕ್ರಮ ಮಾಡೋದ್ರಿಂದ ಮಳೆರಾಯ ಏನಾರ ಬರೋ ಸಾಧ್ಯತೆ ಇದೆಯಾ?
ಮಳೆರಾಯ ಅವರು ಗುಡ್ಡು ಗುಡ್ಗಳು ಅವರು ಅಡ್ಡ ಗುಡ್ಡದ ಮೇಲೆ ಕೂತವ್ರೆ.
ಹಾ.
ಅವ್ರೇನ ಜಗತ್ತ ಇಳಿದ್ರೆ ಮಾತ್ರ ಮಳೆ ಒಯ್ಯೋದು.
ಹಾ.
ಅವ್ರು ಇಳಿದಿಲ್ಲ ಅಂದ್ರೆ ಉಳಿಯಕ್ಕಿಲ್ಲ.
ನೋಡಿ, ಬೆಳಗ್ಗೆಯಿಂದ ಎಷ್ಟ್ ಸಲ ಊಟ ಮಾಡೋನ್ ಗೊತ್ತಾ? ಅವ್ನ ಬಾಡಿ ಪರ್ಸನಾಲಿಟಿ ನೋಡಿ. ಹಾ, ಹಾಕಿದ್ ಹಾಕಿ ತಿಂದಿ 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 ಪರ್ಸನಾಲಿಟಿ ನೋಡಿ ಹೆಂಗವನೆ. ಬೆಳಗಿಂದ 4 ಸಲ ಆಗದೆ ಕಂಟಿನ್ಯೂಸ್ ಆಗಿ.
2 ಕ್ವಿಂಟಲ್ ಮಳ್ಳು ಮುಟ್ಟೆ.
ಹಾ? ರಾಘಣ್ಣವ್ರು ಇವರು, ಇವರೇ ಇದಕ್ಕೆ ಅನ್ನದ. ಐ, ನನ್ನ ಮಗನ ಮುಟ್ ಅಲ್ಲಿ ಮುಟ್ಬಿಡ ಬಿಟ್ಟ ಆಯ್ತು. ಕಚಡ ನನ್ನ ಮಕ್ಳು. ಅದಕ್ಕೆ ನನ್ನ ಮೊಬೈಲ್ ಹಂಗೆ ಅಮ್ಕೊಂಡು ಡಿಸ್ಪ್ಲೇ ಹೊಡೋಯ್ತದೆ ನೋಡಿ. ಇವರೆಲ್ಲ ಬೆಳಗ್ಗೆಯಿಂದ ಸ್ಟಾರ್ಟ್ ಮಾಡಿರೋರು ಸಂಜೆವರೆಗೂ ಊಟ ಮಾಡ್ತಲೇ ಅವರೇ, ದೇವ್ರ ಪ್ರಸಾದ ಅಂತ ಅಂದ್ಬಿಟ್ಟು. ಇವ್ನು ನೋಡಿ ನಗ್ತಾವನೆ, ಖುಷಿ ಅವನಿಗೆ. ಕೇಸರಿ ಭಾತ ತಿಂದ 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 ಯಪ್ಪ. ನಮ್ಮ ಓಹೋ ರೇಣುಕಸ್ವಾಮಿ ಅವರು ನಾಚಿನ ಮನಸ. ನಮ್ಮ ಇದು ನಮ್ಮ ಭಯ್ಯ ಇದ್ದಾರೆ, ತುಂಬಾ ನಮ್ಮೂರಿನ ಅದೃಷ್ಟವಂತ, ಮಹಾನ್ ಪುಣ್ಯವಂತ. ಅಯ್ಯ ಅಮ್ಬೇಡ ಅಮ್ಬೇಡ, ಮಹಾನ್ ಪುಣ್ಯವಂತ. ದೇವರನಲ್ಲಿವೆ ಇವನ್ ಮೇಲೆ ಎಂತ ಭಾರ ಇಟ್ಟಿದೀವಿ ಅಂದ್ರೆ, ಇವನು ಈಗಲೂ ಹ್ಞೂ ಅಂದ್ರೆ ಮಳೆರಾಯ ಬಂದೇ ಬರುತ್ತೆ. ಎಲ್ಲಿ ಬನ್ನಿ, ಊಟ ಮಾಡಿ.
ಹೇಳು. ನಾಟ್ನಳ್ಳಿ
ನಾಟ್ನಳ್ಳಿ ಗ್ರಾಮದ ಯುವಕರ ಮಿತ್ರ, ಯುವಕರ ಆಶಾ ಬಂಧು, ಮಹಾನ್ ವ್ಯಕ್ತಿ, ನೆಕ್ಸ್ಟು JDSನ ಜಿಲ್ಲಾ ಪಂಚಾಯತಿಯ ಒಂದು ಮೆಂಬರ್ ಆಗುವಂಥ ಎಲ್ಲ ಅವಲಕ್ಷಣಗಳು ಇವರಲ್ಲಿದೆ. ಇಂಥ ಮಹಾನ್ ವ್ಯಕ್ತಿ ಇವತ್ತಿನ ಯುವಕರಲ್ಲಿ ಒಂದು ಇದು ಯಾವ ಥರ ಹುಮ್ಮಸ್ಸಿಂದ ಕೆಲಸ ಮಾಡ್ತಿದ್ದಾರೆ ಅಂದರೆ, ಇದಕ್ಕೆಲ್ಲ ಕಾರ್ಯಕರ್ತರು ಇವರೇ. ಕಾರ್ಯಕರಣ ಬಹಳ ಶ್ರಮ ಪಟ್ಟಿದ್ದಾರೆ.
ಬಹಳ ಶ್ರಮ ಪಟ್ಟಿವಿ. ನಾಟ್ನಳ್ಳಿ ಗ್ರಾಮದ ಜನರು ಶ್ರಮ.
ಹೌದು.
ನಾವು ಒಬ್ಬನೇ ಅಲ್ಲ.
ಇಲ್ಲೊಬ್ರು ಇದ್ದಾರೆ ನೋಡಿ, ಇದಕ್ಕೆ ಮೇನ್ ಕಾರ್ಯಕರ್ತರು ಇವರೆಲ್ಲರ.
ಅವ್ರು ಸಪೋರ್ಟ್ ಮಾಡಿದ್ರೆ ನಮ್
ಇವರೆಲ್ಲರ ಆಶೀರ್ವಾದದಿಂದ ಇವತ್ತು ತುಂಬಾ ಅದ್ಭುತವಾಗಿ ಇಲ್ಲಿ ನೋಡಿ ಅನ್ನದಾನ ಸಮರ್ಪಣೆ ಮಾಡ್ತಿದಾರಲ್ಲ ಚಂದ್ರು ಅಂತ, ಇವರಂತ ಮಹಾನ್ ಪುಣ್ಯವಂತರು ಯಾರಿಲ್ಲ. ಬಟ್ ಇವತ್ತಿನ ಒಂದು ದೇವ್ರ ಕಾರ್ಯಕ್ರಮದಿಂದ ಮಳೆನ ಊಹಿಸ್ತಾರೆ ಅನ್ನೋ ನಂಬಿಕೆ ನಮ್ಮಲ್ಲಿದೆ. ಬರುತ್ತೆ ಗುರು? ಓಹೋ, ಅಶೋಕಣ್ಣವರು. ಅಯ್ಯೋ, ಸಾಂಬಾರ್ ಬಿಟ್ರೆ ಇವ್ರು ಏನು ಹಿಡ್ದಿಲ್ಲ ಬೆಳಗ್ಗೆಯಿಂದ.
ಬೆಳಗ್ಗೆ ಬಡಿಸ್ತಾನೆ ಇಲ್ಲ ಸಾಂಬಾರ್ ಸಾಕಂದ್ರೆ.
ಇವಾಗ್ಲೂ ಯಾರ್ಗ ಮರೆಯ ಇನ್ನೂ ಅನ್ನ ಬೇಕಂತ ನೋಡಿ. ವಸಂತಂದು ಆಯ್ತು ನೋಡಿ ನಮ್ಮ. ಆ? ಏ, ಆ ಕಡೆ ಎಣ್ಣೆ ಇಕ್ಲೆಲ್ಲ ಕಣ್ ಮುಚ್ಕೋತಾವ ಕಣ ಅವು, ಮುಖನೇ ತೋರ್ಸಲ್ದು. ಇದು ಮುಖವ ಫೇಸ್ನೇ ತೋರಲ್ದು. ಹಾ? ಯಾರ್ಯಾರು ಹೇಳ್ತೀರ ಅವ್ರೆಲ್ಲರೂ ನಡೀತೀವಿ ಅಲ್ಲಿ ನೋಡಿ ನಮ್ಮ ವಸಂತವರು ಈ ಬರಗಾಲದಲ್ಲಿ ರೈತರಿಗೆಲ್ಲ ಎಣ್ಣೆ ಕೊಡಲ್ರು. ಇವರು ಮದ್ವೆಯಾಗಿ ನಮ್ಗೆ ಎಷ್ಟು ಅವಮಾನ ಮಾಡಿದ್ರು ಅಂತ ಅಂದ್ರೆ ಇನ್ನೂ ಕೇಳ್ತಾವ್ರು ನಮ್ಗೆ, ಮದ್ವೆ ಆಗಲ್ವಾ ಮದ್ವೆ ಆಗಲ್ವಾ ಅಂತ. ಇಂಥರೆಲ್ಲ ಮದ್ವೆ ಆಗ್ಬಿಟ್ರು. ನಮ್ಮಂತರಿಗೆ ಒಂದ್ ಹೆಣ್ಣು ಸಿಗ್ತಲೇ ಏನಿಲ್ಲ. ರೈತರು ಅಂದ್ಬಿಟ್ಟು ಹೆಣ್ಣು ಕೊಡಲ್ರು. ಯಾರ ಬರೀಲಿ. ಹಾ? ಮಜ್ಜಿಗೆ ಮಜ್ಜಿಗೆ ಹಾಕಪ್ಪ ಅಲ್ಲಿ. ಯೋಗಿ ಇಲ್ಲ, ಊಟನ ಹೆಂಗ್ ಬಡಿಸ್ಬೇಕು ಗೊತ್ತಾ ಗುರು? ಆ ಗುರು, ಊಟನ ತೃಪ್ತಿಯಿಂದ ಬಡಿಸ್ಬೇಕು, ನೆಮ್ಮದಿಯಿಂದ ಊಟ ಮಾಡ್ಬೇಕು ಅವ್ರುವೆ. ಬರೀ ನಾಲ್ಕು ಜನಕ್ಕೆ ಬಡಿಸ್ತೀನಿ ಅಂತ ಸೌಟ್ ತಗೊಬರೋದಲ್ಲ. ಹಾ ಭಯ್ಯ, ಊಟ ಇದು ಇವರು ಸಾಂಬಾರ್ ಬಡಿಸ್ತಾವ್ರ ನೋಡಿ ಅಶೋಕಣ್ಣವರು. ಏನವಯ್ಯ ನೋಡಿ, ಈ ವಿಡಿಯೋ ಸ್ಟಾರ್ಟ್ ಮಾಡಕ್ ಹಿಡ್ದು ಹೆಚ್ಚು ಕಡಿಮೆ 1 ಅವರ್ ಆಯ್ತು. 1 ಅವರಿಂದ ನಾಲ್ಕು ನಾಲ್ಕು ರೌಂಡ್ ಎಲ್ಲ ವಿಡಿಯೋ ಮಾಡ್ಕೊ ಬಂದಿದ್ದೀನಿ, ಇನ್ನೂ ಊಟ ಮಾಡ್ತಾವನೆ. ಆದ್ರೆ ಏನು ಗೊತ್ತಾ, ನಾವು ಸಂತೋಷ ಪಡ್ತಾ ಇರೋದು ದೇವ್ರ ಪ್ರಸಾದ ಅನ್ಬಿಟ್ಟು ನೆಮ್ಮದಿಲಿ ಊಟ ಮಾಡ್ತಾವ್ರಲ್ಲ. ಅಣ್ಣ, ಅನ್ನ, ಅನ್ನ. ಆ, ಕುಮಾರ, ಬೈಲಿ. ಹಾಕ್ಸ್ಕೋಬೇಕು, ಹಾಕ್ಸ್ಕೋಬೇಕು, ಹಾಕ್ಸ್ಕೋಬೇಕು. ಓ, ಬರ, ಊಟ ಮಾಡು. ನಮ್ಮೂರಲ್ಲಿ ಗ್ರಾಮ ದೇವತೆ ಹಬ್ಬನ ಎಷ್ಟು ಚೆನ್ನಾಗಿ ಮಾಡ್ತಾ ಇದೀವಿ. ಎಲ್ಲ ಪೂಜೆ ಮಾಡ್ತಿದ್ದಾರೆ, ಭಕ್ತಾದಿಗಳೆಲ್ಲ ಬಂದಿದ್ದಾರೆ. ಇವರೇ ಸಾಕ್ಷಾತ್ ನಮ್ಮ ಭೈರವೇಶ್ವರನ ಹೊತ್ಕೊಂಡು ಭೂಮಿ ಮೇಲೆ ಹೋಗ್ತಿದೀವಿ. ಸಕಲ ಕಾಲಕ್ಕೆ ಮಳೆ ಆಗ್ಲಿ ಅಂತ ಎಲ್ಲರ ಹತ್ರ ಬೇಡ್ಕೊಂತೀವಿ ಭಗವಂತನ ಹತ್ರ. ಇಲ್ಲಿ ಮಹಿಳಾ ಮಣಿಗಳಿದ್ದಾರೆ. ಸಂತೆ ಯಾವಾಗ ಬಂದೆ? ನಡಿ ಮನೆ ಹತ್ರ. ಸುರೇಶ್ ಅಣ್ಣ, ಭಗವಂತ ಎಲ್ಲರಿಗೂ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡ್ಲಿ ಅಂತ ಮಾಡ್ತಾ ಇದೀವಿ. ಇವರು ನಮ್ಮ ಮಾದೇವು ಮಹಾನ್ ವ್ಯಕ್ತಿಗಳು, ದೇವ್ರಿಗೆ ಬಹಳ ಪ್ರಿಯವಾದರು. ಇವರಿಲ್ಲ ಅಂತ ಅಂದ್ರೆ ಭಗವಂತ ಮುಂದೆ ಸಾಗೋದು ಇಲ್ಲ. ನಮ್ಮೂರು ಗ್ರಾಮಕ್ಕೆ ಅತ್ಯಂತ ಪ್ರಮುಖವಾದರು. ನೋಡಿ, ಸಹಾಯ ಮಾಡ್ತಿದ್ದಾರೆ ಎಲ್ಲ ಯುವಕ ಮಿತ್ರರೆಲ್ಲವ ಅದ್ದೂರಿಯಾಗಿ ಮೆರವಣಿಗೆ ಹೋಗ್ತಿದ್ದಾರೆ. ಇದು ಗ್ರಾಮದ ಹಳ್ಳಿಯ ಹುಡುಗರ ಒಂದು ಪ್ರೋತ್ಸಾಹ, ಭಗವಂತನ ಒಂದು ಇದು. ಏನೇ ಸ್ವೀಟು? ಅಣ್ಣ, ತೊಳಿ ಸ್ವೀಟ. ಮಾಡೋದಕ್ಕೆ ನಮ್ಮೂರಲ್ಲಿ ಎಲ್ಲ ಹೆಂಗ್ ಕೂತಿದ್ದಾರೆ ನೋಡಪ್ಪ. ಊಟ ಬಡಿಸ್ತಾ ಇದೀವಿ.
ಕಣ್ಣು ಬೇರೆ ಮುಚ್ಕೋತಾವ್ರೆ ಇವರು. ಫಾಸ್ಟಾಗಿ ಅವ್ರು ಹಾಕೋದು.